ಕಾರಿಗೇನೋ ಆಯ್ತು, ಇವಳು ನೋಡ್ಲತ್ತಾರ. ಇಲ್ಲಿವರೆಗೂ ಎಂದೂ ಕೈ ಕೊಟ್ಟಿಲ್ಲ ನಮ್ಮ ಕಾರ್. ಒಂದು ಇಂಜೆಕ್ಷನ್ ಮಾಡಿಸ್ಕೊಂಬಂದು ಟ್ಯಾಬ್ಲೆಟ್ ತೊಗೊಂಡಾಳ, ಎರಡೂ ಕಡಿಮೆ ಆಗಿಲ್ಲ ಆಕಿಗೇನು.
Audio Jungle.
So hi guys, welcome back to my channel. So ಇವತ್ತು ಹೇಳ್ದಂಗೆ ಮಕ್ಕಳದು Annual day ಅದ. ಮಕ್ಕಳು ರೆಡಿಯಾಗಿ ಹೋಗ್ಯಾರ. ಇದು ಯಾವಾಗಲೂ ನಾ ಹೇಳೋತ್ತಿಗೆ ಇದು ಮಾಡ್ತಿರ್ತದ. ಮಕ್ಕಳು ರೆಡಿಯಾಗಿ ಹೋಗ್ಯಾರ. ಈಗ ನಾನು ಮಮ್ಮಿ ಮನ್ಯಾಗ ಇದ್ದೀವಿ. ಅವ್ರು ಮೂವರು ರೆಡಿಯಾಗಿ ಹೋಗ್ಯಾರ, ನಮ್ಮ ಯಜಮಾನ್ರು ಮಕ್ಕಳು. ಸೊ ಫಂಕ್ಷನ್ನ ಪ್ರೋಗ್ರಾಮ್ ಸ್ಟಾರ್ಟ್ ಆಗೋದು 8 ಗಂಟೆಗೆ ಸ್ಟಾರ್ಟ್ ಆಗ್ತದೆ ಅಂದಾರ. 8:05 ಆಗ್ಯದ ಆಲ್ರೆಡಿ. ಇನ್ನೂ ಸ್ಟಾರ್ಟ್ ಆಗಿಲ್ಲ ಅನ್ಕೋತೀನಿ, ಯಾಕಂದ್ರೆ ಇನ್ ಟೈಮ್ ಅವ್ರ ಹರ ಅಲ್ಲಿ. ಸೊ ಇನ್ನೂ ಏನೂ ಹೇಳಿಲ್ಲ ಪ್ರೋಗ್ರಾಮ್ ಸ್ಟಾರ್ಟ್ ಆಗ್ಯದಂತ. ಪೂಜಾ ರೆಡಿ ಆಗ್ಯದ. ಪೂಜೆ ಎಲ್ಲ ಮುಗ್ದದ, ಸ್ನಾನ ಎಲ್ಲ ಮುಗ್ದು, ಟಿಫನ್ ಮುಗ್ದದ, ಎಲ್ಲ ಮುಗ್ದದ. ತಟ್ಟೆ ಇಡ್ಲಿ ತಿಂದೀವಿ ಇವತ್ತು. ಇವತ್ತೇನು ಜಾಸ್ತಿ ಹೇಳಕ್ಕೂ ನನಗೆ ಟೈಮ್ ಇಲ್ಲಾರ್ದಂಗೆ ಅರ್ಜೆಂಟ್ ಅರ್ಜೆಂಟ್ ಹೋಗ್ಬೇಕಾಗ್ಯದ ಈಗ ಅಲ್ಲಿಗೆ. ಸೊ ಚಲೋ ಏನೇನು ಆಗ್ತದೆ ಅಂಥೇಳಿ ನನ್ನ ಜೊತೆ ನೀವು ನೋಡುವಂತ್ರಿ. ಇಬ್ಬರು ಮಕ್ಕಳದ್ದು ಡ್ಯಾನ್ಸ್ ಅದ, ಹೆಂಗೆ ಮಾಡ್ತಾರೆ ಅಂಥೇಳಿ ನಿಮಗೂ ತೋರಿಸ್ತೀನಿ. ಲೇಟ್ ಆಗ್ಯದ ಆಲ್ರೆಡಿ, ಹೊಂಟೀವಿ. ಇನ್ನೂ ವೇಟ್ ಮಾಡ್ಲಾಕತ್ತಾರ ಅವರು. ಇನ್ನೂ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿಲ್ಲ ಅನ್ಕೋತೀನಿ. ಒಂದು ಡ್ರೆಸ್ ಇದು ಡಾನ್ಸ್ ಚೆನ್ನಾಗಿ ಕಾಣ್ತಿದೀಯಮ್ಮೋ, ಸೂಪರ್. ಒಂದು ಫೋಟೋ ತೆಗಿಲ್ಲ. ಸ್ಕೂಲ್ ಪ್ರೋಗ್ರಾಮ ಭಾಳ ಚಲೋ ಆಯಿತು Annual day. ಕೆಲವೊಂದು ಡ್ಯಾನ್ಸ್ ಅಂತೂ ಎಕ್ಸಲೆಂಟ್ ಆಗಿತ್ತು, ಅದ್ರ ಬಗ್ಗೆ ಹೇಳಂಗೆ ಇಲ್ಲ. ಇದು ಭಾಳ ಚಲೋ ಆಗಿತ್ತು. ಆಮೇಲೆ ಇದು ನನ್ನ ಮಗಳದು ಸಮೃದ್ಧಿದು. ಸೊ ಹಿಂದೆ ನಿಂದ್ರಿಸ್ತಾರೆ ಈ ಪಾಪ, ಯಾಕಂದ್ರೆ ಹೈಟ್ ಜಾಸ್ತಿ ಇದೆ ಇದಕ್ಕೆ. ಸೊ ಆಕಿಂದ ಆದ್ಮೇಲೆ ಆಮೇಲೆ ಒಂದು 2-3 ಡ್ಯಾನ್ಸ್ ಅಂತೂ ನನಗೆ ಭಾಳ ಇಷ್ಟ ಆದವು. ಅದ್ರಾಗ ಮಕ್ಕಳಿಗೆ ಸ್ಟೇಜ್ ಮೇಲೆ ನೋಡೋದೇ ತಂದೆ ತಾಯಿಗಳಿಗೆ ಒಂದು ಸಂಭ್ರಮ ಆಗಿರ್ತದೆ. ಆಮೇಲೆ 2-3 ದಿವಸ ಆಗಿತ್ತು, ನಮಗೆ ನಿದ್ದೆ ಆಗಿರಲಿಲ್ಲ. ಅದೊಂದು ಸ್ವಲ್ಪ ಸ್ಟ್ರೈನ್ ಅನ್ಸ್ಲಾಗತ್ತಿತ್ತು ಜಾಸ್ತಿ, ಯಾವಾಗ ಮುಗೀತದ ಯಾವಾಗ ಮನೆಗೆ ಹೋಗ್ಲೆ ನಂಗೆ. ಆಮೇಲೆ ಶ್ರೇಯಸ್ ಒಂದು ಸ್ವಲ್ಪ ಭಾಳ ಗ್ಯಾಪ್ ಆಯಿತು. ಇವಳದು 2-3ನೇ ಡಾನ್ಸ್ ಆದ್ರೆ ಒಂದು ಒಮ್ಮೆ ಲಾಸ್ಟ್ ಡಾನ್ಸ್ ಇಟ್ಟಿದ್ರು ಅವರು ಸ್ಕೂಲ್ದವ್ರು. ಒಂದಂತೂ ಎಲ್ಲ ಮಕ್ಳಿಗೆ ಅಪ್ರಿಷಿಯೇಟ್ ಮಾಡಬೇಕು, 2-3 ದಿವಸದಾಗೆ ಪ್ರಾಕ್ಟೀಸ್ ಮಾಡ್ಯಾರ.
ನೋಡ್ದೆ ಇಲ್ಲ?
ನೋಡ್ದ.
ಏನು ಮಸ್ತ್ ಮಾಡಿದ್ರು.
ಚೆನ್ನಾಗಿ ಮಾಡ್ದ ಡಾನ್ಸ್.
ಅವ್ನ್ ಡ್ಯಾನ್ಸ್ ಅವ್ನ್ ಡ್ಯಾನ್ಸ್ ಇದ್ದಾಗೆ ಕರೆಕ್ಟ್.
ಭಾಳ ಭಾರಿ ಮಾಡ್ದ ಡ್ಯಾನ್ಸ್.
ಅವ್ನ್ ಡ್ಯಾನ್ಸ್ ಇದ್ದಾಗ ಕರೆಕ್ಟ್ ಒಳಗೆ ಬಂದ.
ಜಸ್ಟ್ ಮುಗೀತು ಫಂಕ್ಷನ್ನು ಸ್ಕೂಲ್ದು Annual day. ಈಗ ನಡ್ಲಿಕತ್ತೀವಿ ಮನೆಗೆ, ಫುಲ್ ಟಯರ್ಡ್ ಆಗ್ಬಿಟ್ಟದ ಈಗಂತೂ.
ಇನ್ನ ಆಟ.
ನೋಡ್ರಿ ಏನಾಯ್ತು, ಈಗ ಬಂದು ಕಾರ್ನಾಗ ಕುಂತೀವಿ, ಕಾರ್ ಯಾಕೆ ಸ್ಟಾರ್ಟ್ ಆಗಲ್ಲ ಅಂತಾರ ನೋಡ್ಬೇಕು. ಚಲೋ ಸ್ಟಾರ್ಟ್ ಮಾಡ್ರಿ.
ಚಿಪ್ಸ್ ಪ್ಯಾಕೆಟ್ ಎಲ್ಲ ಕಾರೆಲ್ಲ ಹಾಕ್ಬೇಡ. ಕಾರಿಗೇನೋ ಆಯ್ತು, ಇಳಿದು ನೋಡ್ಲತ್ತಾರ. ಇಲ್ಲಿವರೆಗೂ ಎಂದೂ ಕೈ ಕೊಟ್ಟಿಲ್ಲ ನಮ್ಮ ಕಾರು. ಇವತ್ತು ಫಸ್ಟ್ ಟೈಮ್ ನಮ್ಗೆ ಇವತ್ತಿಲ್ಲಿ ಈ ಥರ ಆಗಿದ್ದು. ಈಗ ಫುಲ್ಲು ಟಯರ್ಡ್ ಆಗ್ಬಿಟ್ಟದ ಅವರಿಗೆ ನಮಗೆಲ್ಲ ಕಲ್ತೆ ಅಂದರು. ಈಗ ಮನೆಗೆ ಹೋಗ್ಬೇಕಂದ್ರೆ ಫುಲ್ ಏನಾಗ್ಯದ್ರಿ?
ಬ್ಯಾಟ್ರಿದು ಇರ್ಬೇಕು ಅನಿಸ್ತದ. ಬ್ಯಾಟ್ರಿ ಇದು ಮಾಡ್ಬೇಕಾಗ್ತದ ಚಾರ್ಜ್.
ಈಗೇನು ಹೇಳೋದು ಇದು ಮಾಡ್ಬೇಕಾ?
ನೋಡಮಿರು, ಇಲ್ಲ ಅಂದ್ರೆ ಇಲ್ಲ ಯಾರನ್ನ ಇದ್ರ ಅಂದ್ರೆ ಕರ್ಕೊಂಬರ್ತೀನಿ, ನೀವು ಹೋರ್ ಬರ್ರಿ ಕ್ಯಾಬ್.
ಆಟೋಕ್ಕೆ ಹೋಗೋದ ಏನು ಸತಾಸ್ತದಪ್ಪ, ಹೈರಾಣ ಹೈರಾಣ ನಿಮಗೆ. ಸೊ ಮಮ್ಮಿಗೆ ಇದಾಗಿತ್ತಲ್ಲ ರಾತ್ರಿ ಎಲ್ಲ ಸೊಂಟ ನೋವು ಹಿಡ್ಕೊಂಡಂಗಾಗಿ ಅದು ಕುಂತ ಹೇಳೋತಿ ಪಾಪ ಎಲ್ಲೋ ಇದು ಆಗ್ಯದ ಅದು. ಏಜ್ ಆದ್ಮೇಲೆ ಹಾಗೆ ಸಣ್ಣವರಿದ್ದಾಗೆ ಬೇರೆ ಇರ್ತದೆ ಶರೀರ, ಏಜ್ ಆದಮೇಲೆ ಒಂಥರ ಬೇರೆ ಆಗ್ತದೆ. ಸೊ ಹಾಗಾಗಿ ಈಗ ಹೊಂಟೀವಿ. ಈಗ ಒಂದು ಇಂಜೆಕ್ಷನ್ ಮಾಡಿಸ್ಕೊಂಬರ್ಬೇಕಂಥೇಳಿ ಒಂದು ಇಂಜೆಕ್ಷನ್ ಮಾಡಿಸ್ಕೊಂಬಂದು ಟ್ಯಾಬ್ಲೆಟ್ ತೊಗೊಂಡಾಳ, ಎರಡೂ ಕಡಿಮೆ ಆಗಿಲ್ಲ ಆಕಿಗೇನು. ಇಂಜೆಕ್ಷನ್ ಮಾಡಿಸ್ಕೊಂಡು ನೋಡಬೇಕು. ಸೊ ಹಾಗೆ ಕುಂತಾಳಕಿ ಸ್ಕೂಲಿಂದ ಬಂದು ಅವಾಗೇ ಬಂದೆವು. ಕಾರೇನೋ ಬ್ಯಾಟ್ರಿ ಇದಾದಂಗೆ ಕಾಣಿಸ್ತದ. ಬಂದ್ವಿ, ಸ್ವಲ್ಪ ಸ್ಟಾರ್ಟ್ ಮಾಡಿ ಸ್ವಲ್ಪ ತಳ್ಳದ್ರ ಮುಂದೆ ಇದಾಯ್ತದು, ಹಾಗಾಗಿ ಚಾಲು ಆಯಿತು. ಬೇರೆ ಡ್ರೈವರಲ್ಲಿ ಬಸ್ಸಿನ ಡ್ರೈವರ್ ಇರ್ತಾರಲ್ಲ ಸ್ಕೂಲ್ ವ್ಯಾನಿದು, ಅವ್ರು ಚಾಲು ಮಾಡಿಕೊಟ್ರು. ಸೊ ಹಾಗೆ <clears throat> ಬಂದೀವಿ ಮನೆಗೆ, ಬಂದು ಮುಟ್ಟೀವಿ. ಯಾರಿಗೂ ನಿದ್ದೆ ಆಗಿರಲಿಲ್ಲ 2-3 ದಿವಸದಿಂದ. ಸೊ ಹಾಗಾಗಿ ಎಲ್ಲರೂ ಮಲ್ಕೊಂಡಿವಿ. ಇಲ್ಲಿ ಸಮ್ಮು ಮಲ್ಕೊಂಡಾಳ, ಒಳಗೆ ಅವ್ರು ಮಲ್ಕೊಂಡ್ರ, ನಾನು ಮಲ್ಕೊಂಡೆ ಅಂತ. ಮಮ್ಮಿಂದು ನಿದ್ದೆ ಆಗ್ಯದ. ಈಗ ಹಾಸ್ಪಿಟ್ಲಿಗೆ ಹೋಗಿ ಒಂದು ಇಂಜೆಕ್ಷನ್ ಮಾಡಿಸ್ಕೊಂಡು ಬರ್ತೀವಿ. ಆಮೇಲೆ ಕಾರು ರಿಪೇರಿ ಕೊಡಬೇಕು, ಮೆಕ್ಯಾನಿಕಿಗೆ ಹೇಳ್ತೀನಿ ಅಂದಾರ, ಕರ್ಸಿ ಕೊಡ್ಬೇಕು, ಅದಕ್ಕೆ ರಿಪೇರಿ ಮಾಡಿಸ್ಬೇಕು. ಇದು ನೆಕ್ಸ್ಟ್ ಡೇ. ಮಮ್ಮಿ ಆರಾಮ ಆಗಾಳ ಅನ್ನಿಸ್ತು. ಮಮ್ಮಿ ಹೆಂಗೆ ಅನ್ನಿಸ್ತು ಈಗ ನೀನು ಇಂಜೆಕ್ಷನ್ ಮಾಡಿಸ್ಕೊಂಬಂದ್ಮೇಲೆ?
ಸ್ವಲ್ಪ ಆರಾಮಾಗ್ಯದ.
ಮುಖ ಸ್ವೆಲ್ಲಿಂಗ್ ಬಂದ್ಬಿಟ್ಟದ ಹಾಕಿದ್ನು ಟ್ಯಾಬ್ಲೆಟ್ಲಿಂದ, ಟ್ಯಾಬ್ಲೆಟ್ ಆಗ್ಬರಲ್ಲ ಒಂದೊಂದು. ಸೊ ಸ್ವೆಲ್ಲಿಂಗ್ ಬಂದದ, ಕಂಪ್ಲೀಟ್ ಆರಾಮಾಗ್ಯದ, ಸ್ವಲ್ಪ ಅನ್ಸ್ಲತ್ತದ.
ಸ್ವಲ್ಪ ಅದ, ಇನ್ನ ಸ್ವಲ್ಪ.
ಇನ್ನು ಸ್ವಲ್ಪ ಅದಲ್ಲ,
ಇನ್ನೊಂದು ಸ್ವಲ್ಪ ಅದ.
ಹೊರಗೆ ಹೋಗಿಲ್ಲ ಇನ್ನ. ನೋಡಿದ್ರಲ್ಲ ಏನೇನು ಆಯ್ತು ಅಂಥೇಳಿ. ಇದು ಸ್ಮಾಲ್ ವಿಡಿಯೋ ಇರ್ತದ, ಸೊ ಜಾಸ್ತಿ ಲೆಂದಿ ಹಾಕಕ್ಕೆ ಹೋಗಿಲ್ಲ ನಾನು, ಯಾಕಂದರೆ ಎಲ್ಲರಿಗೂ ಫುಲ್ ಸ್ಟ್ರೈನ್ ಆಗ್ಬಿಟ್ಟದ. ಮಕ್ಕಳಿಗಂತೂ ಕಾಲೆಲ್ಲ ನೋಯಿಸ್ಲಾಗತ್ತವಂತ, ಮುಖ ಎಲ್ಲ ಊದ್ಕೊಂಡ್ಬಿಟ್ಟದ, ಹಿಂಗೆ ಉಬ್ಬ್ಯದ. ಯಾಕಂದ್ರೆ ಕಣ್ಣೆಲ್ಲ 2-3 ದಿವಸದಿಂದ ನಿದ್ದೆ ಇಲ್ಲ ಒಟ್ಟ ಯಾರಿಗೂ. ಸೊ ಹಾಗಾಗಿ ನಮ್ಮ ಯಜಮಾನ್ರಂತೂ ರಾತ್ರಿ ಬಂದಾರ, ಫ್ಲೈಟ್ ರಾತ್ರಿ ಇತ್ತು 2ಕ್ಕೆ ಅವ್ರದ್ದು, ಬೆಳಗ್ಗೆ ಬಂದು ರೆಸ್ಟು ಇಲ್ಲ, ಅವ್ರಿಗೂ ರೆಸ್ಟ್ ಇಲ್ಲ ಪಾಪ. ಸೊ ಹಿಂಗೆ ನಡೆದು ಇವತ್ತು ಇದು, ಅದಕ್ಕೆ ಸ್ಮಾಲ್ ವಿಡಿಯೋ ಆಗಿರ್ತದೆ. ಸೊ ಸಿಗೋಣ ಮತ್ತೆ, ಟಿಫನ್ ಮಾಡೋದೆಲ್ಲ ಅದ ಇದು. ಸೊ ಎಲ್ಲ ಕೆಲಸ ಮಾಡಬೇಕು.
ಜಸ್ಟ್ ಮಮ್ಮಿಗೆ ಒಬ್ಬಾಕಿ ಬೇಗ ಹುಷಾರಾದ್ರೆ ಅಷ್ಟೇ ಸಾಕನಪ್ಪ ಅನ್ನಂಗೆ ಆಗ್ಯದ. ಚಲೋ, ಸಿಗೋಣ ಮತ್ತೊಂದು ವಿಡಿಯೋ ಜೊತೆಗೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗ್ಯದ ಅನ್ಕೋತೀನಿ. ಸೊ ಎಂಡಿಂಗ್ನು ಮಾಡಕ್ಕೆ ಬರ್ಲಾಗ್ಯದ ಪ್ರಾಪರಾಗಿ. ಸೊ ಹಂಗೆ ಏನಾಗ್ಯದ. ಸೊ I hope ಈ ವಿಡಿಯೋ ಇಷ್ಟ ಆಗ್ಯದ ಅನ್ಕೋತೀನಿ. ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.